ಮಳೆ ಬಿದ್ದಿದ್ರೆ ಎರಡಾದ ನೋಡ್ಬೇಕಾಗಿತ್ತು. ಫುಲ್ ತ್ಯಾವ ಹೋಗಿದ್ದಿದ್ರೆ ನಾನು ಮಳೆ ಬರುತ್ತೆ ಅಂತ ವೆಯ್ಟ್
ಮಜಾನೇ ಬೇರೆ.
ಎಲ್ಲ ರೈತರು ಬಂದವರಿಗೆ ನಮಸ್ಕಾರ.
ಮಾಡಿ.
ಆಯಿತು, ಒಬ್ಬ ರೈತರ ತೋಟಕ್ಕೆ ವಿಸಿಟ್ ಕೊಟ್ಟಿದ್ದೀವಿ. ಇವರು ಇಲ್ಲಿ ಬಾಳೆ ಕೃಷಿ ಮಾಡಿದ್ದಾರೆ. ಅವರು ಏನನ್ನ ಯೂಸ್ ಮಾಡಿದರು, ಆಮೇಲೆ ಈ ಥರ ಡೆವಲಪ್ಮೆಂಟ್ ಬರಲಿಕ್ಕೆ ಅವರು ತಮ್ಮ ಪ್ರಯತ್ನವನ್ನು ಹೇಗೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿ ತೊಗೊಳಕ್ಕೆ ಬಂದಿದ್ವಿ. ಸರ್ ನಮಸ್ತೆ.
ನಮಸ್ಕಾರ ಸರ್, ನಾಗರಾಜಪ್ಪ ಅಂತ.
ಸರ್ ನಿಮ್ಮ ಹೆಸರು? ನಾಗರಾಜಪ್ಪ. ಯಾವ ಊರಾಗುತ್ತೆ ಸರ್?
ಇದು ಕಾಚಮಾಚನಹಳ್ಳಿ, ಹೊಸೂರು ಹೋಬಳಿ, Kenkre post,
ಹಾಂ, District?
Chikkaballapur district.
Chikkaballapur district.
ಹಾಂ,
Sir ಇದು ಎಷ್ಟು ವರ್ಷದ ಬಾಳೆ?
ಇದು ಈಗ 7ನೇ ತಿಂಗಳದು.
7ನೇ ತಿಂಗಳು. ಅಂದರೆ ನೀವು ಎಷ್ಟು ವರ್ಷದಿಂದ ಬಾಳೆ ಬೆಳೀತಿದ್ದೀರಿ?
ಆರು, ಸುಮಾರು 15 ವರ್ಷದಿಂದ ಬೆಳೀತಾ ಇದೆ.
15 ವರ್ಷದಿಂದ ಬೆಳೀತಿದ್ದೀರಿ. ಈ ಸರಿ ಏನು ಮಾಡಿದಿರಿ ಈ ಡೆವಲಪ್ಮೆಂಟ್ ಕಾಣಲಿಕ್ಕೆ, ಅಥವಾ ಇದಕ್ಕಿಂತ ಮುಂಚೆ ಏನಾದ್ರು ಚೇಂಜಸ್ ಇತ್ತೋ ಬಾಳೆ ನೀವು ಮಾಡುವಾಗ?
ಇಲ್ಲ ಸರ್, ಏನು ಚೇಂಜಸ್ ಏನಿಲ್ಲ. ಈ ಆವಾಗೂ ಇವಾಗೂ ಏನು ಡಿಫ್ರೆನ್ಸ್ ಅಂದರೆ ರೋಗ ಸ್ವಲ್ಪ ಕಂಟ್ರೋಲ್ ಆಗಿದೆ ಈಗ.
ರೋಗ ಕಂಟ್ರೋಲ್ ಆಗಿದೆ.
ಹ್ಞೂ, ಡೆವಲಪ್ಮೆಂಟು ಅದೇ ನಿಮಗೆ ಇದು ಗ್ರೀನ್ ಪ್ಲಾಂಟ್ ಯೂಸ್ ಮಾಡಿದ್ದೀವಿ.
ಡೆವಲಪ್ಮೆಂಟ್ ಬಗ್ಗೆ? ಗ್ರೀನ್ ಪ್ಲಾನೆಟನ್ನು ಯೂಸ್ ಮಾಡಿದಿರಿ. ಹಾಂ,
Bio
power plant.
power ಇಟ್ಟು, power plant
ಹಾಂ, ಪವರ್ ಪ್ಲಾಂಟ್ ಗ್ರೀನ್ ಪ್ಲಾನೆಟ್ ಅಂತ.
ಪೊಂಗೈಟ್ ಪೊಂಗೈಟ್ ಅಂತ
ಇದನ್ನು ಯಾರು ಪರಿಚಯ ಮಾಡಿಸಿದ್ರು ಸರ್ ನಿಮ್ಗೆ?
ಫಂಗೈಟು ನಮಗೆ ಗೋಪಾಲ್ ಅವರು ಪರಿಚಯ ಮಾಡಿಸ್ಕೊಟ್ರು.
ಹಾಂ ಹಾಂ
ಕಂಪ್ನಿಯವ್ರು ಇಲ್ಲೇ ಡೆಮೋ ಕೊಟ್ಟಿದ್ರು, ಆಗ ಬಂದಿದ್ವಿ ನಾವು.
ಹಾಂ,
ಆದ್ದರಿಂದ ನಮಗೂ ಇದ್ರ ಬಗ್ಗೆ ಮಾಹಿತಿ ಬಂತು.
ಓಕೆ. ಈಗ ರಿಸಲ್ಟ್ ಬಗ್ಗೆ ಏನಂತೀರಿ ನೀವು? ಅಕ್ಕಪಕ್ಕ ತೋಟ ನೋಡಿದಕ್ಕೂ ಈ ಇದರಲ್ಲಿ ಈ ಟೆಂಪ್ರೇಚರಲ್ಲಿ ಇಷ್ಟು ಡೆವಲಪ್ಮೆಂಟ್ ಇದೆಯಾ ಅಥವಾ ನಿಮ್ಮದೇ?
ಸರ್, ನಾವು ತೋಟ ನೋಡಿದ್ದೀವಿ, ಬಟ್ಟು ಎಲ್ಲ ಬಡ್ಡೆ ಹೊಡೆಯುತ್ತೆ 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 ಅಂತ ಇದ್ದರು.
ಹಾಂ ಹ್ಞೂ
ಈಗ ಇದು ನಾವು ಇದು ಸ್ಪ್ರೇ ಮಾಡಿದ ಮೇಲೆ ಆ ಪ್ರಾಬ್ಲಮ್ ನಮ್ಮ ತೋಟದಲ್ಲಿ ಇಲ್ಲ ಈಗ ಸದ್ಯಕ್ಕೆ.
ಹ್ಞೂ ಅಂದರೆ ಫಸ್ಟು ಬಡ್ಡೆ ಹೊಡಿತಾ ಇತ್ತು.
ಹೌದು, ಅದೆಲ್ಲ ಫುಲ್ ಕಂಟ್ರೋಲ್ ಆಗಿದೆ.
ಹಾಂ, ಇವಾಗ ಅದು ಕಂಟ್ರೋಲ್ ಆಗಿದೆ. ಹಾಂ,
ನಮ್ಮದು ಅದು ಯೂಸ್ ಮಾಡಿದ ಮೇಲೆ ಒಂದು 10 ಡೇಸ್ಗೆ ತೋಟ ಗ್ರೀನ್ನೆಸ್ ಬಂದ್ಬಿಟ್ಟಿದೆ.
ಯಾಕಂದ್ರೆ ನಾವು 2024 ಮೇಯಲ್ಲಿದ್ವಿ, ಏಪ್ರಿಲಲ್ಲಿದ್ವಿ ಅಲ್ವಾ?
ಹೌದು ಹೌದು,
ಈ ವರ್ಷ ಗೊತ್ತಲ್ಲ, ಮಳೆ ತುಂಬ ಕಡಿಮೆ ಇದೆ, ಟೆಂಪ್ರೇಚರ್ ಎಲ್ಲ ಕಡೆ ತುಂಬ ಹೆವಿ ಇದೆ.
ಮಳೆ ತುಂಬ ಕಡಿಮೆ ಇದೆ.
ಹೆಚ್ಚಿಗೆ ಅಬೋ ಒಂದು 40 ಡಿಗ್ರಿ ಹತ್ತತ್ರ ಇರ್ಬೋದು.
ಹೌದು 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 ಹೌದು
ಆ
ಇವತ್ತು ನಾವು ನೋಡಿರೋ
ಹೌದು ಹೌದು
ಮೂಮೆಂಟಲ್ಲೂ ಕೂಡ ಹಾಂ ಬೆಸ್ಟ್ ತೋಟ ಇದೆ.
ತೋಟದಲ್ಲಿ ಇದೇ ಬೆಸ್ಟ್ ತೋಟ.
ಹೌದು ಹೌದು.
ಇದಕ್ಕೆ
ಮಳೆ ಬಿದ್ದಿದ್ರೆ ಇನ್ನೂ ಒಂದು ಎರಡು ಅದ ಇಷ್ಟೊತ್ತಿಗೆ ನೋಡಬೇಕಾಯ್ತು ತೋಟ.
ನಮ್ಮ ಪ್ರಾಡಕ್ಟನ್ನು ಎಷ್ಟು ಟೈಮ್ ಯೂಸ್ ಮಾಡಿದಿರಿ ಇದರಲ್ಲಿ?
ಒಂದು 2 ಟೈಮ್ಸ್ ಯೂಸ್ ಮಾಡಿದ್ವಿ.
2 ಟೈಮ್ ಯೂಸ್ ಮಾಡಿದ್ರಿ, ಸ್ಪ್ರೇ ವಿತ್ ಡ್ರಿಂಚಿಂಗು ಸೇರಿ.
ಹ್ಞೂ, ವಿತ್ ಡ್ರೆಂಚಿಂಗ್.
ಈಗ ಸೈಜ್ ಬಂದಿದ್ದೆಲ್ಲ ಹೇಗೆ ಹೇಳ್ತೀರಿ ಸರ್ ನಾವು ಯಾವ ಸೈಜಲ್ಲಿ ಬಂದಿದೆ ಅಂತ ಅಳತೆ ಮಾಡಿದರೆ ಇದು? ಆದರೆ ಸರ್ ಇದು ಎಷ್ಟು ದಪ್ಪ ಇರ್ಬೋದು?
ಫುಲ್ ಇದೆ. ಆಗ್ತಾಯಿಲ್ಲ ಸರ್ ಅಂದರೆ.
ಒಂದು 2 ಅಡಿ ಮೇಲೆ ಬರ್ಬೋದಾ ಸುತ್ತಳತೆ?
ಹ್ಞೂ, ಇದೆ ಇದೆ ಸರ್.
ಹ್ಞೂ, ಸುತ್ತಾಳ್ತೆ ಒಂದು 2, 2.5 ಇದೆ.
ಸುತ್ತಾಗ್ತಿದೆ ಸರ್, 2 ಅಡಿ ಇದೆ.
ಪ್ರತಿ ಗಿಡನೂ ಹಾಗೆ ಇದೆ.
ಹೌದು ಸರ್.
ಆಲ್ಮೋಸ್ಟ್ ಎಲ್ಲ.
ನೋಡ್ಬೋದು ರೈತರು, ಪ್ರತಿ ಗಿಡನೂ ಕೂಡ ಅದೇ ಸೈಜಲ್ಲೇ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಟೆಂಪ್ರೇಚರ್ ಮಧ್ಯನೂ ಕೂಡ ಒಂದೇ ಅಳತಿ ಯೂನಿಫಾರ್ಮ್ ಸೈಜಲ್ಲಿದೆ.
ಹ್ಞೂ.
ಎಷ್ಟು ಎಕರೆ ಇದೆ ಸರ್ ಒಟ್ಟಿದು?
ಸರ್, ಇದು 3.5 ಎಕರೆ.
3.5 ಎಕರೆ ಇದೆ.
ಹ್ಞೂ,
ಓಕೆ, ಈ ಪ್ರಾಡಕ್ಟ್ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ತುಂಬ ಚೆನ್ನಾಗಿದೆ ಪ್ರಾಡಕ್ಟು.
ಹ್ಞೂ
ಈ ಪ್ರಾಡಕ್ಟ್ ಇರೋದ್ರಿಂದ ಬಾಳೆ ಬೆಳೆಯೋರಿಗೆ ತುಂಬ ಅನುಕೂಲ.
ಒಂದು ಧೈರ್ಯ ಇದೆ.
ಒಂದು ಧೈರ್ಯ ಇದೆ.
ಏನೇ ಬಂದರೂ ಕೂಡ ಫೇಸ್ ಮಾಡ್ತೀವಿ ಅಂತ ಹೇಳಿ.
ರೋಗ ಕಂಟ್ರೋಲ್ ಮಾಡೋಕ್ಕೆ ಒಂದು ಧೈರ್ಯ ಕೊಟ್ಟಂಗೆ ಆಯ್ತು, ಬೂಸ್ಟ್ ಇದು ನಮಗೆ ರೈತನಿಗೆ.
ಹಾಂ, ರೈತರಿಗೆ, ರೈತರೆಲ್ಲರೂ ಬಳಸ್ಬೋದಂತ ಹೇಳ್ತೀರಾ?
ಹ್ಞೂ, ಹೌದು, ಒಂದು ಕಾನ್ಫಿಡೆನ್ಸ್ ಇದೆ ರೈತರ ಮೇಲೆ ಈಗ.
ಹಾಂ, ಅದು ನಿಮ್ಮ ಓನ್ ಒಪಿನಿಯನ್ ಅಥವಾ ನಾವು ಹೇಳಿದ್ವಿ ಅಥವಾ ಅವ್ರು ಯಾರೋ ಹೇಳಿದ್ರು ಅಂತನಾ?
ಯಾರು ಹೇಳಿರೋದೆಲ್ಲ ನಾವು ಪ್ರಾಕ್ಟಿಕಲ್ಲ ಮಾಡಿದ ಮೇಲೆ ನಮ್ಗೆ ರಿಸಲ್ಟ್ ಬಂದಿದೆ.
ಡೆಮೋ ಮಾಡಿದ್ದೀರಾ? ಸರ್, ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ನಮ್ಮ ರೈತರಿಗೆ?
ಹೇಳ್ತೀವಿ.
ಹಾಂ, ಕೊಡಿ ಸರ್. ಹ್ಞೂ ಹ್ಞೂ ಓಕೆ ಸರ್, ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್ ಗೋಪಿ ಸರ್.
9164708870.
ಹಾಂ,
9686814362.
ಓಕೆ. ನಮ್ಮ ಆದರ್ಶ್ ಸರ್ ಬಂದಿದ್ದಾರೆ ಇಲ್ಲಿಗೆ ಹೂವಿನ ಹಡಗಲಿಯಿಂದ. ನಿಮ್ಮದೊಂದು ನಂಬರ್ ಹೇಳಿ sir.
7899505381.
Okay, thank you sir ನಿಮಗೆ.
Thank you, ನಮಸ್ಕಾರ.